ಫ್ರೆಂಡ್ಸ್, ಕರಿಬೇವಿನ ಸೊಪ್ಪನ್ನು ಒಂದು ತಿಂಗಳು ತಾಜಾವಾಗಿರುವ ಟಿಪ್ಸನ್ನು ಹೇಳಿಕೊಡುತ್ತೇನೆ ಬನ್ನಿ. ಇದನ್ನು ತಂದ ತಕ್ಷಣ ಚೆನ್ನಾಗಿ ತೊಳೆದು, ಕರಿಬೇವನ್ನು ತಗೊಂಬಂದ ತಕ್ಷಣ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಈ ಥರ ಬಿಡಿಸಿಟ್ಕೋಬೇಕು. ಈ ಥರ ಎಲೆಗಳಿರುತ್ತೆ, ಅದನ್ನೆಲ್ಲ ತೆಗಿಬೇಕು. ತೂತಾಗಿರೋದು, ಹುಳ ಆಗಿರೋದೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡಿಕೊಂಡು ನಾನು ಈ ಥರ ತೆಗೆದು ತೆಗಿಬೇಕು. ಫುಲ್ ತೆಗೆದು ಬರ್ತೀನಿ ನಿಮಿಷ. ಫ್ರೆಂಡ್ಸ್, ಕರಿಬೇವಿನ ಸೊಪ್ಪನ್ನು, ಕರಿಬೇವು ಫ್ರೆಂಡ್ಸ್, ಒಂದು ಟಿಪ್ಸ್, 3 ಟಿಪ್ಸ್ ತೊಗೊಂಬಂದಿದ್ದೀನಿ, ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದು ಏನಂದರೆ, ಈ ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು, ಆಮೇಲೆ ಸೇವಂತಿಗೆ ಹೂವು, ಮೂರೂ ಒಂದು ತಿಂಗಳು ಹೀಗೆ ತಾಜಾ ಫ್ರೆಶ್ ಆಗಿರೋ ಥರ, ಈ ತಂದಿರೋ ಥರನೇ ಇಟ್ಕೊಂಡು ಯೂಸ್ ಮಾಡ್ಕೊಳ್ಳೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಡೈಲಿ ಯೂಸ್ ಮಾಡ್ಕೊಂಡು ಒಂದು ತಿಂಗಳವರೆಗೂ ಯೂಸ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಿಂಬೆಹಣ್ಣನ್ನು ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಫುಲ್ ಹಿಂಗೆ ಸವರ್ಕೊಂಡು, ಎಣ್ಣೆ ಸ್ವಲ್ಪ ಹಾಕ್ಕೊಂಡು, ಕೈಗೆ ಎಣ್ಣೆ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಸವರ್ಕೊಂಡು ಫ್ರೀಝಲ್ಲಿ ಇಡಬೇಕು ಫ್ರೆಂಡ್ಸ್. ಇದು ನಾನಿಟ್ಟು ಒಂದು 25 ಡೇಸ್ ಮೇಲಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಈಗ ತಗೊಬಂದಾಗಿದೆ. ಎಕ್ಸ್ಟ್ರಾ ಇದ್ದಾಗೆಲ್ಲ ವೇಸ್ಟ್ ಆಗೋದಕ್ಕಿಂತ ಆರಾಮಾಗಿ ಈ ಥರ ಸೇವ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದಲ್ವ. ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ ನೋಡಿರಿ. ಆಮೇಲೆ ಸ್ವಲ್ಪ ಹೊತ್ತು ಯೂಸ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಐಸ್ ಥರ ಆಗಿರುತ್ತೆ, ಅದು ನೀರಲ್ಲಿ ಹಾಕಿ ಆಮೇಲೆ ಇದು ಮಾಡಿಕೊಂಡ್ರೆ ಕಟ್ ಮಾಡಿ ಮತ್ತೆ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡ್ರೆ ಮತ್ತೆ ಏನು ಉಳ್ದಿದ್ದು ಹಾಗೆ ಎತ್ತಿಡಿ ಆ ಥರ. ಮತ್ತು ಇದು ಸೇವಂತಿಗೆ ಹೂವು. ಸೇವಂತಿಗೆ ಹೂವು ಫ್ರೆಂಡ್ಸ್, ಈ ಥರ ನೋಡಿ, ಈ ಥರ ಕೆಳಗಡೆ ಒಂದು ಪೇಪರ್ ಹಾಕಿದ್ದೀನಿ. ಫುಲ್ ಕೆಳಗಡೆ ಒಂದು ಪೇಪರ್ ಹಾಕ್ಬಿಟ್ಟು ಈ ಥರ ಬಾಕ್ಸಲ್ಲಿ ಸೇವಂತಿಗೆ ತುಂಬಿಸಿಟ್ಬಿಟ್ಟು ಅದ್ರ ಮೇಲೆ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಫುಲ್ ಕವರ್ ಮಾಡಬೇಕು. ನ್ಯೂಸ್ ಪೇಪರ್ ಹಾಕಿ ಫುಲ್ಲು ಕವರ್ ಮಾಡಿಕೊಂಡ್ರೆ ಆರಾಮಾಗಿ ಒಂದು ತಿಂಗಳವರೆಗೂ ಏನಾಗಲ್ಲ ಫ್ರೆಂಡ್ಸ್. ಇದು ಬಿಟ್ಟು ಕ್ಯಾಪ್ ಹಾಕಿ ಇಡಬೇಕು. ನ್ಯೂಸ್ ಪೇಪರ್ ಹಾಕಿ ಕ್ಯಾಪ್ ಹಾಕಿ ನೀಟಾಗಿ ಫ್ರಿಡ್ಜಲ್ಲಿ ಇಟ್ಟರೆ ಒಂದು ತಿಂಗಳು ಏನಾಗಲ್ಲ ಫ್ರೆಂಡ್ಸ್. ಕರಿಬೇವು ಅಷ್ಟೇ, ಕರಿಬೇವು ಹಂಗೆ ಚೆನ್ನಾಗಿ ತೊಳೆದು ತೊಳೆದು ಒರೆಸಿ ತೇವಾಂಶ ತೆಗೆದು, ಆಮೇಲೆ ಹುಳ ಆಗಿರೋ ಕಡ್ಡಿ ಎಲ್ಲ ತೆಗೆದು ನೀಟಾಗಿ ನೀಟಾಗಿ ತೆಗೆದು ನೀಟಾಗಿರೋ ಥರ ಹುಳ ಇರೋದು ಎಲ್ಲ ಈ ಥರ ಎಲೆಗಳೆಲ್ಲ ತೆಗಿಬೇಕು. ತೆಗೆದು ನೋಡಿ, ಈ ಥರ ಕೆಳಗಡೆ ನ್ಯೂಸ್ ಪೇಪರ್ ಹಾಕಿ ಬಾಕ್ಸಲ್ಲಿ ಕೆಳಗಡೆ ನ್ಯೂಸ್ ಪೇಪರ್ ಹಾಕಿ ಬಾಕ್ಸಲ್ಲಿ ಈ ಥರ ಫೋಲ್ಡ್ ಮಾಡಿಟ್ಬಿಟ್ಟು ಇದಕ್ಕೆ ಕ್ಯಾಪ್ ಹಾಕೋದು ಫ್ರೆಂಡ್ಸ್.
ಕ್ಯಾಪ್ ಹಾಕಿದ್ರೆ ಇದನ್ನು ಒಂದು ತಿಂಗಳು ಏನು ಹಾಳಾಗಲ್ಲ. ಮೂರು ಒಂದು ತಿಂಗಳನ್ನ ಆರಾಮಾಗಿ ಸೇವ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್, ವೇಸ್ಟ್ ಆಗೋದು ಬೇಡ. ಚೆನ್ನಾಗಿದೆ. ಈ ಟಿಪ್ಸ್ ನನಗೆ ಇಷ್ಟ ಆಯಿತು, ನಾನು ಹೀಗೆ ಮಾಡೋದು. ನೀವು ಮಾಡಿ ಫ್ರೆಂಡ್ಸ್, ಮಾಡಿ ಕಮೆಂಟ್ ಮಾಡಿ ಹೀಗೆ ಒಂದು ತಿಂಗಳು ಸೇವ್ ಆಯಿತಾ ಇಲ್ವಾ ಅಂತ ನನಗೆ ಹೇಳಿ. ಓಕೆ ಫ್ರೆಂಡ್ಸ್, ಬಾಯ್. ಮೂರು ಟಿಪ್ಸ್ ಇಷ್ಟ ಆಗಿದೆ ಅಂತ ಗೊತ್ತಾದರೂ ನನಗೆ ಒಂದು ಮರೀದೆ ನನಗೆ ಸಪೋರ್ಟ್ ಬೇಕು ಫ್ರೆಂಡ್ಸ್. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೇಡಮ್ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮತ್ತು ನನಗಿನ್ನೂ ಬೇರೆ ಬೇರೆ ವೀಡಿಯೋಸ್ ಇನ್ನೂ ನಾನು ಎಲ್ಲ ನಾನು ನಿಮ್ಮಿಂದ ತರ್ತೀನಿ. ತರಕ್ಕೆ ನನಗೂ ಒಂದು ಉತ್ಸಾಹ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್.